Jyothi Rai Kannada ಕಿರುತೆರೆ ಮತ್ತು ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರಮುಖ ನಟಿ. ನೈನ್ಟೀನ್ ಏಯ್ಟಿ ಫೈವ್ ಫೆಬ್ರವರಿ ಇಪ್ಪತ್ತ್ಮೂರರಂದು ಮಡಿಕೇರಿಯಲ್ಲಿ ಹುಟ್ಟಿದ ಜ್ಯೋತಿ ರೈ ಪುತ್ತೂರಿನಲ್ಲಿ ಓದಿ ಬೆಳೆದವರು. ಅವರಿಗೆ ಡಿಗ್ರಿ ಮುಗಿಯುತ್ತಿದ್ದಂತೆ ಇಪ್ಪತ್ತನೇ ವಯಸ್ಸಿನಲ್ಲೇ ಮದುವೆಯಾಯಿತು. ವಿನು ಬಳಂಜ ಅವರ ಬಂದೇ ಬರ್ತಾವ ಕಾಲ ಎಂಬ ಧಾರಾವಾಹಿ ಮೂಲಕ ಜ್ಯೋತಿ ರೈ ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಟ್ಟರು. ನಂತರ ಜೋಗುಳ ಸೀರಿಯಲ್ ಜ್ಯೋತಿ ರೈಗೆ ಸಿಕ್ಕಾಪಟ್ಟೆ ಹೆಸರು ತಂದುಕೊಡ್ತು. ಅದಾದ ನಂತರದ ದಿನಗಳಲ್ಲಿ ಕಿನ್ನರಿ, ಗೆಜ್ಜೆ ಪೂಜೆ, ಮೂರುಗಂಟು, ಲವಲವಿಕೆ, ಅನುರಾಗ ಸಂಗಮ, ಕನ್ಯಾದಾನ, ಪ್ರೇರಣಾ, ಕಸ್ತೂರಿ ನಿವಾಸ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದರು. ಬಳಿಕ ತೆಲುಗು, ತಮಿಳು ಕಿರುತೆರೆಯತ್ತ ಮುಖ ಮಾಡಿದರು. ತೆಲುಗಿನಲ್ಲಿ ಗುಪ್ಪೆಡಂತ ಮನಸ್ಸು ಧಾರಾವಾಹಿ ಅವರಿಗೆ ದೊಡ್ಡ ಬ್ರೇಕ್ ಕೊಡ್ತು. ಆ ಧಾರಾವಾಹಿಯಲ್ಲಿ ಜಗತಿ ಅನ್ನೋ ಪಾತ್ರದಲ್ಲಿ ನಟಿಸಿ ಸೈ ಎನ್ನಿಸ್ಕೊಂಡ್ರು. ಅಷ್ಟು ಮಾತ್ರವಲ್ಲ, ತೆಲುಗು ವೀಕ್ಷಕರಿಗೆ ಜಗತಿ ಅಂತಲೇ ಚಿರಪರಿಚಿತರಾಗ್ಬಿಟ್ರು. ಅನಂತರ ಅವರು ತೆಲುಗು ಇಂಡಸ್ಟ್ರಿಯಲ್ಲೇ ಮುಂದುವರೆದು ಹಲವಾರು ಸೀರಿಯಲ್ಗಳಲ್ಲಿ ಅಭಿನಯಿಸಿದರು. ಅಷ್ಟು ಮಾತ್ರವಲ್ಲದೆ ಕೆಲ ಸಿನಿಮಾಗಳು ಸೇರಿದಂತೆ ಕೆಲ ವೆಬ್ ಸೀರೀಸ್ನಲ್ಲೂ ಕೂಡ ನಟನೆಯನ್ನ ಮಾಡಿದ್ರು. ಕನ್ನಡದ Diya, ninety nine, supplier Shankara, Gandhada Kudi, Seetharama, Magane Mahisha, five D ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು Jyothi Rai ಪ್ರೆಟಿ ಗರ್ಲ್ ಅನ್ನೋ ಹೆಸರಿನ ವೆಬ್ ಸೀರೀಸ್ನಲ್ಲೂ ನಟಿಸಿದ್ದಾರೆ. ಈ ವೆಬ್ ಸೀರೀಸ್ನಲ್ಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಕಾಣಿಸಿಕೊಂಡಿದ್ದಾರೆ. ಇಪ್ಪತ್ತನೇ ವಯಸ್ಸಿನಲ್ಲಿ ಮದುವೆಯಾಗಿ ಒಂದು ಮಗು ಹೊಂದಿರುವ ಜ್ಯೋತಿ ರೈ ಪದ್ಮನಾಭ ರೈ ಎಂಬುವರನ್ನ ಮದುವೆ ಆಗಿದ್ರು. ಈಗ ಅವರಿಗೆ ಡಿವೋರ್ಸ್ ಕೂಡ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆಲುಗಿನ ಡೈರೆಕ್ಟರ್ ಸುರೇಶ್ ಕುಮಾರ್ ಪೂರ್ವಜ್ ಜೊತೆ ಎರಡನೇ ಮದುವೆಯಾಗಿದ್ರು. ಸುರೇಶ್ ಕುಮಾರ್ ಪೂರ್ವಜ್ ಜೊತೆಗಿನ ಮದುವೆಯ ನಂತರ ತೆಲುಗಿನಲ್ಲಿ ಸಿಕ್ಕಾಪಟ್ಟೆ ಅವಕಾಶಗಳನ್ನ ತನ್ನದಾಗಿಸಿಕೊಂಡಿದ್ರು. ಇನ್ನು ಸುರೇಶ್ ಕುಮಾರ್ ಪೂರ್ವಜ್ ಕೂಡ ತೆಲುಗಿನ ಒಬ್ಬ ಭರವಸೆಯ ನಿರ್ದೇಶಕನಾಗಿದ್ದು ಹಲವಾರು ಹೊಸ ಸ್ಕ್ರಿಪ್ಟ್ಗಳನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಜ್ಯೋತಿ ರೈಗಾಗಿಯೇ ಕೆಲವು ವಿಶೇಷ ಪಾತ್ರಗಳನ್ನ ಕೂಡ ರಚಿಸಿದ್ರು. ಆದ್ರೆ ಇದೀಗ ಇವರಿಬ್ಬರ ನಡುವೆಯೂ ಮನಸ್ತಾಪ ಶುರುವಾಗಿದ್ದು ಇವರಿಬ್ಬರು ಬೇರೆ ಆಗ್ತಾ ಇದ್ದಾರೆ ಅನ್ನೋ ಅಂತೆಕಂತೆಗಳು ಶುರುವಾಗಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ? ನಿಜಕ್ಕೂ ಸುರೇಶ್ ಕುಮಾರ್ ಪೂರ್ವಜ್ ಮತ್ತು ಜ್ಯೋತಿ ರೈ ಬೇರೆಯಾಗಿದ್ದಾರಾ ಅಥವಾ ಇದು ಕೇವಲ ಇಂಡಸ್ಟ್ರಿಯಲ್ಲಿ ಸೃಷ್ಟಿಯಾಗಿರುವ ಗಾಸಿಪ್ ಮಾತ್ರವಾ ಅನ್ನೋದಕ್ಕೆ ಮುಂದಿನ ದಿನಗಳಲ್ಲಿ ಸ್ವತಃ ಜ್ಯೋತಿ ರೈ ಉತ್ತರ ಕೊಡಬೇಕಾಗಿದೆ.